ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ನಾಯಿಯು ತಿನ್ನದಂತಹ ಬಿಸ್ಕೆಟ್ ಅನ್ನ ಪಕ್ಷದ ಕಾರ್ಯಕರ್ತನಿಗೆ ನೀಡಿದ Rahul Gandhi, ಇದು ಕಾಂಗ್ರೆಸ್ ತನ್ನ ಕಾರ್ಯಕರ್ತರಿಗೆ ನೀಡುವ ಮರ್ಯಾದೆ ಅಂತ ವಿಪಕ್ಷಗಳು ಸೇರಿದ ಹಾಗೆ ಸಾಮಾಜಿಕ ಜಾಲತಾಣದ ಸಾಕಷ್ಟು ಮಂದಿ ಬಳಕೆದಾರರು ವಿಡಿಯೋವೊಂದನ್ನ ಹಂಚಿಕೊಳ್ತಾ ಇದ್ದಾರೆ. ಹೀಗಾಗಿ Rahul Gandhi ನೇತೃತ್ವದಲ್ಲಿ ನಡೀತಾ ಇರುವಂತಹ ಭಾರತ ಜೋಡೋ ನ್ಯಾಯ ಯಾತ್ರೆಯಲ್ಲಿ ವಿವಾದ ತಲೆದೂರಿದೆ. ಇನ್ನು ಸಾಕಷ್ಟು ಮಾಧ್ಯಮಗಳು ಈ ಕುರಿತು Rahul Gandhi ಅವರ ಮತ್ತು ಶ್ವಾನದ ಮಾಲೀಕನ ಪ್ರತಿಕ್ರಿಯೆಯನ್ನು ಪಡೆಯದೆ ನಾಯಿಯೂ ತಿನ್ನದ ಬಿಸ್ಕೆಟ್ ಅನ್ನ Rahul Gandhi ಅವರು ಪಕ್ಷದ ಕಾರ್ಯಕರ್ತನಿಗೆ ತಿನ್ನಲು ಕೊಟ್ಟರು ಎಂಬ ಅರ್ಥ ಬರುವ ರೀತಿಯಲ್ಲಿ ಸುದ್ದಿಯನ್ನ ಪ್ರಸಾರ ಮಾಡಿದ್ದಾರೆ. ಹೀಗಾಗಿ ವಿಡಿಯೋ ವಿವಾದದ ಸ್ವರೂಪವನ್ನ ಪಡೆದುಕೊಂಡಿದೆ. ಹೀಗೆ ವ್ಯಾಪಕವಾಗಿ ವೈರಲ್ ಆಗ್ತಿರುವ ವಿಡಿಯೋ ಕುರಿತು ಸ್ವತಃ Rahul Gandhi ಅವರ ಬಳಿಯೇ ಪ್ರತಿಕ್ರಿಯೆಯನ್ನ ಕೇಳಿದಾಗ ಅದಕ್ಕೆ ಅವರು, ಭಾರತ ಜೋಡೋ ನ್ಯಾಯಯಾತ್ರೆ ರಾಂಚಿಯಲ್ಲಿ ನಡೆಯುವ ಸಂದರ್ಭದಲ್ಲಿ ಆ ನಾಯಿಯನ್ನ ನನ್ನ ಬಳಿ ತರಲಾಯಿತು, ಅದಕ್ಕೆ ಬಿಸ್ಕೆಟ್ ತಿನ್ನಿಸಲು ಯತ್ನಿಸಿದೆ, ಆದ್ರೆ ಯಾತ್ರೆಯ ಗದ್ದಲದಿಂದ ಅದು ಹೆದರಿ ತಿನ್ನಲಿಲ್ಲ, ಹೀಗಾಗಿ ನಾಯಿಯ ಮಾಲೀಕನ ಕೈಗೆ ಬಿಸ್ಕೆಟ್ ನೀಡಿ ತಿನ್ನಿಸಿ ಎಂದಿದ್ದೆ ಎಂದು Rahul Gandhi ಅವರು ಹೇಳಿದ್ದಾರೆ.
वो बिल्कुल घबराया हुआ था, कांप रहा था और मैंने जब उसको बिस्किट दिया वो डर गया, तो मैंने उसको मालिक को दिया कि भैया आप दे दो, ये आपसे आपके हाथ से खा लेगा। फिर वो मालिक ने उसको दिया, वो खा गया।
ಇನ್ನು Rahul Gandhi ವಿಡಿಯೋ ಕುರಿತು ಸ್ಪಷ್ಟನೆ ನೀಡಿದಂತೆ ವಿಡಿಯೋದಲ್ಲಿ Rahul Gandhi ಅವರು ಶ್ವಾನಕ್ಕೆ ಬಿಸ್ಕೆಟ್ ಅನ್ನ ತಿನ್ನಿಸಲು ಪ್ರಯತ್ನಿಸಿದ್ದು ಮತ್ತು ಶ್ವಾನ ಬಿಸ್ಕೆಟ್ ತಿನ್ನದಿದ್ದಾಗ ಅದರ ಮಾಲೀಕನ ಕೈಗೆ ಬಿಸ್ಕೆಟ್ ನೀಡಿದಾಗ ಶ್ವಾನವು ಬಿಸ್ಕೆಟ್ ತಿನ್ನುವುದನ್ನ ಕೂಡ ಕಾಣಬಹುದಾಗಿದೆ. ಆದರೂ Rahul Gandhi ಅವರ ವಿರುದ್ಧ ಸುಳ್ಳು ಸುದ್ದಿಯನ್ನ ಹಬ್ಬಲಾಗ್ತಾ ಇದೆ. ಇಲ್ಲಿ ರಾಜಕೀಯ ಪಕ್ಷಗಳು ಈ ರೀತಿ ಸುಳ್ಳು ಆರೋಪವನ್ನ ಮಾಡುವುದು ಇತ್ತೀಚೆಗೆ ಮಾಮೂಲಿಯಾಗಿದೆ. ಆದ್ರೆ ಸಾಮಾಜಿಕ ಬದ್ಧತೆ ಮತ್ತು ಸಾಮಾಜಿಕ ಕಳಕಳಿಯನ್ನು ತೋರಬೇಕಾದಂತಹ ಮಾಧ್ಯಮಗಳು ವಿಡಿಯೋ ಕುರಿತು ಪರಾಮರ್ಶೆ ಕೂಡ ಮಾಡದೆ ನಾಯಿಯೂ ತಿನ್ನದ ಬಿಸ್ಕೆಟ್ ಅನ್ನ ಪಕ್ಷದ ಕಾರ್ಯಕರ್ತನಿಗೆ ನೀಡಿ ತಿನ್ನುವಂತೆ ಹೇಳಿದ್ರು ಎಂಬ ಅರ್ಥ ಬರುವಂತೆ ಸುದ್ದಿಯನ್ನ ಪ್ರಸಾರ ಮಾಡಿರುವುದನ್ನ ನೋಡಿದ್ರೆ ಇದೀಗ ಸುದ್ದಿ ಮಾಧ್ಯಮಗಳ ಸಾಮಾಜಿಕ ಬದ್ಧತೆ, ನೈತಿಕತೆ, ವಿಶ್ವಾಸಾರ್ಹತೆಗಳನ್ನ ಪ್ರಶ್ನಿಸುವಂತೆ ಮಾಡಿರುವುದು ಮಾತ್ರ ಸುಳ್ಳಲ್ಲ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, Fact Check ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.